ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನಿಮಗಾಗಿ. ಈ ಎರಡು ನಕ್ಷತ್ರದವರಿಗೆ ಶಿವನ ವಿಶೇಷ ಅನುಗ್ರಹ. ಶಿವರಾತ್ರಿಯ ಸಮಯ ಶುಭ ಕಾಲ. ಶಿವರಾತ್ರಿಯ ಸಮೀಪಿಸುತ್ತಿದೆ. ಈ ವರ್ಷದ ಫೆಬ್ರವರಿಯ ಇಪ್ಪತ್ತಾರಂದು ದೇಶಾದ್ಯಂತ ಸಂಭ್ರಮದ ಶಿವರಾತ್ರಿ ಆಚರಿಸಲಾಗುತ್ತಿದೆ. ಈ ಶಿವರಾತ್ರಿ ಹಲವು ಕಾರಣಗಳಿಂದ ವಿಶೇಷ ಎನಿಸಿದೆ. ಶಿವರಾತ್ರಿಯ ಪೂಜೆಗೆ ಅತ್ಯುತ್ತಮ ಸಮಯ ಅಂದರೆ ಅದು ಮೊದಲ ಪ್ರಹಾರ ಪೂಜೆ ಸಮಯ. ಫೆಬ್ರವರಿ ಇಪ್ಪತ್ತಾರರಂದು ಸಂಜೆ ಆರು ಹತ್ತೊಂಬತ್ತರಿಂದ ಒಂಬತ್ತು ಇಪ್ಪತ್ತಾರರವರೆಗೆ ಈ ಪೂಜೆ ಮಾರನೇ ದಿನ ಫೆಬ್ರವರಿ ಇಪ್ಪತ್ತೇಳರವರೆಗೆ ಮುಂದುವರಿಯಲಿದೆ. ಮಹಾಶಿವರಾತ್ರಿಯು ಭಕ್ತಿ, ಉಪವಾಸ ಮತ್ತು ಧ್ಯಾನದ ಸಂಕೇತವಾಗಿ ಆಚರಿಸಲಾಗುತ್ತದೆ. ಆ ದಿನ ಶಿವನನ್ನು ಆರಾಧಿಸುತ್ತಾರೆ. ಆತನ ಆಶೀರ್ವಾದ ಅನುಗ್ರಹ ಪಡೆಯಲು ಇಡೀ ರಾತ್ರಿ ಜಾಗರಣೆ, ಭಗವಂತನ ನಾಮಸ್ಮರಣೆ ಮಾಡಲಾಗುತ್ತದೆ. ದೈವಿಕ ನೃತ್ಯ ಪ್ರದರ್ಶನ, ಭಜನೆ, ಶಿವನಾಮಸ್ಮರಣೆ, ವಿಶೇಷ ಪೂಜೆಗಳು, ಆರಾಧನೆಗಳು ಈ ದಿನದ ರಾತ್ರಿ ನಡೆಯುತ್ತವೆ. ಸಾಮಾನ್ಯವಾಗಿ ಈ ದಿನದಂದು ಶಿವ ಹಾಗೂ ಪಾರ್ವತಿಯ ವಿವಾಹ ನಡೆದಿದೆ ಎಂದು ನಂಬಲಾಗಿದೆ. ಈ ದಿನದಲ್ಲಿ ಹಲವು ವಿಶೇಷತೆಗಳಿವೆ. ಈ ಮಹಾಶಿವರಾತ್ರಿಯಂದು ಉಪವಾಸ ಮಾಡಿದವರಲ್ಲಿ ಅನೇಕ ರೀತಿಯ ಲಾಭ ನೋಡಬಹುದಂತೆ. ಹಾಗೆ ಶಿವನಿಂದ ಆಶೀರ್ವಾದ ಪಡೆಯುತ್ತಾರೆ ಎಂದು ಕೂಡ ನಂಬಲಾಗಿದೆ. ಇನ್ನು ಶಿವರಾತ್ರಿಯ ಸಮಯದಲ್ಲಿ ಕೆಲವು ಗ್ರಹಗತಿಗಳ ಬದಲಾವಣೆ ಕೂಡ ನಿಮ್ಮ ಜೀವನದಲ್ಲಿ ಹಲವು ರೀತಿಯ ಬದಲಾವಣೆಗೆ ಕಾರಣವಾಗಬಹುದು. ಒಂದು, ಆರ್ದ್ರ ನಕ್ಷತ್ರ. ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದವರು ಬಹಳ ಭಾವನಾತ್ಮಕ ಜೀವಿಯಾಗಿರುತ್ತಾರೆ. ಅವರ ನಕ್ಷತ್ರದ ಚಿಹ್ನೆ ಕೂಡ ನೀರಿನ ಹನಿಯಾಗಿದೆ. ಈ ನಕ್ಷತ್ರದಲ್ಲಿ ಜನಿಸಿದವರು ವಿಶೇಷವಾಗಿ ಶಿವನ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಆರ್ದ್ರದ ಪೂರ್ವದಲ್ಲಿ ಮೃಗಶಿರ ನಕ್ಷತ್ರಕ್ಕೆ ಬರುತ್ತದೆ. ಆರ್ದ್ರ ನಕ್ಷತ್ರದಲ್ಲಿ ಶಿವನು ರುದ್ರರೂಪದಲ್ಲಿರ್ತಾನೆ. ಹೀಗಾಗಿ ಈ ಜನ್ಮ ನಕ್ಷತ್ರದಲ್ಲಿ ಜನಿಸಿದ ಮಂದಿಗೆ ಶಿವನಿಂದ ವಿಶೇಷ ಆಶೀರ್ವಾದ ಪಡೆಯುತ್ತಾರೆ. ನೀವು ಆರ್ದ್ರ ನಕ್ಷತ್ರದಲ್ಲಿ ಜನಿಸಿದ್ದರೆ ನಿಮ್ಮ ಕುಟುಂಬದಿಂದ ವಿಶೇಷ ಬೆಂಬಲ ಪಡೆಯುತ್ತೀರಿ. ಶಿವನ ಬಲದಿಂದಾಗಿ ನಿಮ್ಮ ಜೀವನದ ಪ್ರಮುಖ ಘಟ್ಟದಲ್ಲಿ ಅತ್ಯುತ್ತಮ ಯಶಸ್ಸು ಪಡೆಯುತ್ತೀರಿ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುವುದು. ಆರ್ಥಿಕ ವಿಚಾರದಲ್ಲಿ ನೀವು ಹೆಚ್ಚು ಸದೃಢ, ಹಾಗೆ ಹಣಕ್ಕಿಂತ ಮಿಗಿಲಾಗಿ ವಸ್ತುಗಳಿಗೆ ಬೆಲೆ ನೀಡುವವರು. ಇದರಿಂದ ಸಂಬಂಧಗಳಲ್ಲಿ ನಿಮ್ಮ ಬಾಂಧವ್ಯ ಹೆಚ್ಚಾಗುವುದು.
ಶಿವನ ಅನುಗ್ರಹದಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸುಖ ನೆಮ್ಮದಿ ಕಾಣಬಹುದು. ಹಾಗೆ ಸಂತಾನ ಭಾಗ್ಯ, ಸಂಪತ್ತು ಭಾಗ್ಯ ಕೂಡ ನಿಮ್ಮ ಪರವಾಗಿರುತ್ತದೆ. ಎರಡನೆಯದಾಗಿ ಮೃಗಶಿರ ನಕ್ಷತ್ರ. ನೀವು ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದ್ದರೆ ಶಿವನ ವಿಶೇಷ ಆಶೀರ್ವಾದಕ್ಕೆ ನೀವು ಕಾರಣರಾಗುತ್ತೀರಿ. ಚಂದ್ರನಿಂದ ಆಳಲ್ಪಡುವ ನಕ್ಷತ್ರ ಇದಾಗಿದೆ. ಚಂದ್ರ ಹಾಗೂ ಶಿವನಿಗೆ ನೇರ ಸಂಬಂಧವಿದೆ. ಹೀಗಾಗಿ ಮೃಗಶಿರ ನಕ್ಷತ್ರದವರು ಜೀವನದ ಪ್ರತಿ ಹಂತದಲ್ಲೂ ಯಶಸ್ಸಿನ ಉತ್ತುಂಗದಲ್ಲಿರುತ್ತಾರೆ. ಚಂದ್ರ ಹೇಗೆ ಶಿವನ ಶಿರ ಮೇಲಿರುತ್ತಾನೋ ಅದೇ ರೀತಿ ಮೃಗಶಿರ ನಕ್ಷತ್ರದವರು ಯಶಸ್ಸು, ಉನ್ನತ ಹುದ್ದೆ, ಗೌರವದಂತಹ ವಿಚಾರದಲ್ಲಿ ಉತ್ತುಂಗದಲ್ಲಿರುತ್ತಾರೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಯಿಲ್ಲದ ದಿನಗಳು ನೋಡುತ್ತಾರೆ. ನೀವು ಬಹಳ ಶಾಂತ ಪ್ರಿಯರಾಗುತ್ತೀರಿ. ಸ್ನೇಹಿತರೆ, ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.